ಬೆಣ್ಣೆಯನ್ನು ಗರ್ಭಿಣಿಯರು ತಿನ್ನಬಹುದಾ? ತಿನ್ನೋದಾದರೆ ಎಷ್ಟು, ಹೇಗೆ ತಿನ್ನಬೇಕು? ಇದರಿಂದ ತಾಯಿಗೆ ಏನು ಪ್ರಯೋಜನ, ಹಾಗೆ ಮುಖ್ಯವಾಗಿ ಹುಟ್ಟುವ ಮಗುವಿಗೆ ಏನೆಲ್ಲ ಪ್ರಯೋಜನ ಸಿಗತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಬೆಣ್ಣೆ ಅನ್ನೋದು ರುಚಿಗೆ ಮಾತ್ರ ಸೀಮಿತ ಅಲ್ಲದೇನೆ ಇದು ಒಂದು ಒಳ್ಳೆಯ ಆ್ಯಂಟಿ ಆಕ್ಸಿಡೆಂಟ್ಸ್ಗಳ ಬುತ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ vitamin A, vitamin D, vitamin E ಮತ್ತು ವಿಟಮಿನ್ ಕೆ, ಹಾಗೆ ಸೆಲೆನಿಯಂ, ಮ್ಯಾಂಗನೀಸ್, ಕಾಪರ್, ಜಿಂಕ್ ಇಷ್ಟೆಲ್ಲ ಪೋಷಕಾಂಶ ಸತ್ವಗಳು ಇದೆ. ಇದರಿಂದ ಗರ್ಭಿಣಿಯರು ಈ ಬೆಣ್ಣೆಯನ್ನು ತಗೊಂಡಾಗ ಏನಾಗತ್ತಂದರೆ ಅವರ ದೇಹಕ್ಕೆ ತ್ವರಿತವಾದ ಶಕ್ತಿಯನ್ನು ದೊರಕುವಂತೆ ಆಗತ್ತೆ. ಹಾಗೆ ಇವುಗಳಿಂದ ದೇಹದ ರೋಗ ನಿರೋಧಕ ಶಕ್ತಿಯು ಸಹ ವೃದ್ಧಿಗೊಳ್ಳುತ್ತದೆ. ಬೆಣ್ಣೆಯಲ್ಲಿ ಫ್ಲಾವನಾಯ್ಡ್ಸ್ ಅನ್ನೋ ಅಂಶ ಇರೋದ್ರಿಂದ ಗರ್ಭಿಣಿಯರಿಗೆ ಗರ್ಭಾವಸ್ಥೆಯಲ್ಲಿ ಬರುವಂತಹ ಮಾನಸಿಕ ಒತ್ತಡ ಆಗ್ಬೋದು, ಮಾನಸಿಕ ಖಿನ್ನತೆ ಆಗ್ಬೋದು, ಇದರಿಂದ ನಾವು ದೂರವಿಡಲು ಸಹಾಯ ಆಗುತ್ತೆ. ಹಾಗೆ ಮೊದಲ ತ್ರೈಮಾಸಿಕದಲ್ಲಿ ಅಂದರೆ ಮೊದಲ ಮೂರು ತಿಂಗಳಲ್ಲಿ ವಾಕರಿಕೆ, ಬೆಳಗಿನ ಬೇನೆ ಅಂದರೆ ಮಾರ್ನಿಂಗ್ ಸಿಕ್ನೆಸ್ ಇದೆಲ್ಲ ತೊಂದರೆಗಳು ಉಂಟಾಗತ್ತೆ. ಇದನ್ನು ಸಹ ಬೆಣ್ಣೆ ತಿನ್ನೋದ್ರಿಂದ ಈ ತೊಂದರೆಗಳಿಂದ ನಾವು ಮುಕ್ತಿ ಪಡೆಯಬಹುದು. ಬೆಣ್ಣೆಯನ್ನು ಸೇವಿಸೋದ್ರಿಂದ ಗರ್ಭಿಣಿಯರ ಸೌಂದರ್ಯವೂ ಕೂಡ ಹೆಚ್ಚಾಗುತ್ತದೆ. ಅಂತಂದರೆ ಇದರಲ್ಲಿ ವಿಟಮಿನ್ ಇ ಮತ್ತು ಸೆಲೇನಿಯಂ ಅನ್ನೋ ಅಂಶ ಇದೆ. ಇದರಿಂದ ಮುಖ ಹಾಗೂ ದೇಹದ ತ್ವಚೆಗೆ ಹೊಳಪು ಸಿಗತ್ತೆ, ಹಾಗೆ ಮೃದುತ್ವವೂ ಸಿಗತ್ತೆ. ಗರ್ಭಾವಸ್ಥೆಯಲ್ಲಿ ತೂಕ ಹೆಚ್ಚಾಗೋದು ಸರ್ವೇ ಸಾಮಾನ್ಯ, ಆದರೆ ಅತಿಯಾದ ತೂಕ ಒಳ್ಳೆಯದಲ್ಲ. ಈ ಬೆಣ್ಣೆ ಸೇವಿಸೋದ್ರಿಂದ ನಮ್ಮ ದೇಹದ ಚಯಾಪಚಯ ಸಮತೋಲನದಲ್ಲಿರುತ್ತೆ, ಹಾಗೆ ತೂಕವನ್ನು ಜಾಸ್ತಿ ಆಗದಂತೆ ನೋಡ್ಕೊಳ್ಬೋದು. ಯಾಕಂದರೆ ಇದರಲ್ಲಿ ಲೆಸಿಥಿನ್ ಅನ್ನೋ ಅಂಶ ಇರುತ್ತೆ. ಈ ಬೆಣ್ಣೆಯಲ್ಲಿ ವಲ್ಸನ್ ಎಂಬ ಆ್ಯಂಟಿ ಸ್ಟಿಫ್ನೆಸ್ ಫ್ಯಾಕ್ಟರ್ ಇದೆ. ಈ ಫ್ಯಾಕ್ಟರಿಂದ ಸಂಧಿಗಳು ಗಟ್ಟಿಯಾಗೋದಿಲ್ಲ, ಅದೇ ಥರ ರಕ್ತನಾಳಗಳು ಗಟ್ಟಿಯಾಗೋದಿಲ್ಲ, ಅಂದರೆ ಅಥೆರೋಸ್ಕ್ಲಿರೋಸಿಸ್ ಅನ್ನೋ ಕಂಡೀಷನ್ನ ದೂರ ಇಡ್ಬೋದು. ಹಾಗೆ ಪೀನಲ್ ಗ್ರಂಥಿ, ಪೀನಲ್ ಗ್ಲ್ಯಾಂಡ್ ಅಂತ ಹೇಳಿ ಮೆದುಳಲ್ಲಿ ಒಂದು ಗ್ಲ್ಯಾಂಡ್ ಇದೆ, ಇದನ್ನು ಗಟ್ಟಿಯಾಗದಂತೆ ಇದು ತಡೆಗಟ್ಟಬಹುದು. ಬೆಣ್ಣೆಯಲ್ಲಿ ಉತ್ತಮ ಆ್ಯಂಟಿಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿಫಂಗಲ್ ಗುಣ ಇರೋದ್ರಿಂದ ಚಿಕ್ಕ ಪುಟ್ಟ ತೊಂದರೆಗಳು ಅಂದರೆ ಈ ಶೀತ ಆಗ್ಬೋದು, ಜ್ವರ ಆಗ್ಬೋದು, ಜೀರ್ಣಕ್ರಿಯೆಯಲ್ಲಿ ಏನಾದರೂ ವ್ಯತ್ಯಾಸ ಆದಾಗ ಗರ್ಭಿಣಿಯರು ಅವ್ರು ಏನು ಆಹಾರ ತಗೊಳ್ತಾರೋ, ಗಂಜಿ ಆಗ್ಬೋದು, ತಿಳಿಸಾರಾಗ್ಬೋದು, ಸೂಪ್ ಆಗ್ಬೋದು, ಇದರಲ್ಲಿ ಸಣ್ಣ ಪ್ರಮಾಣದ ಬೆಣ್ಣೆಯನ್ನು ಬೆರೆಸ್ಕೊಂಡು ಅವರು ತಗೊಳ್ಳೋದ್ರಿಂದ ಆದಷ್ಟು ಆರೋಗ್ಯ ಸುಧಾರಣೆಯನ್ನು ಮಾಡ್ಕೊಳ್ಬೋದು. ಬೆಣ್ಣೆಯನ್ನು ಪ್ರತಿನಿತ್ಯ ನಾವು ನಿಯಮಿತ ಪ್ರಮಾಣದಲ್ಲಿ ತಗೊಳ್ಳೋದ್ರಿಂದ ಕೊನೆಯ ತ್ರೈಮಾಸಿಕದಲ್ಲಿ ಅಂದರೆ ಹೆರಿಗೆ ಸಮಯದಲ್ಲಿ ನಮಗೆ ತುಂಬಾ ಸಹಾಯ ಆಗುತ್ತದೆ. ಹೇಗೆ ಅಂತಂದರೆ ಯೋನಿ ಪ್ರದೇಶದಲ್ಲಿ ಒಂದು ತೇವಾಂಶವನ್ನು ಹೆಚ್ಚಿಸುತ್ತದೆ, ಅಂದರೆ ಲುಬ್ರಿಕೇಶನ್ ಅನ್ನು ಮಾಡುತ್ತದೆ. ಇದರಿಂದ ಸುಲಭವಾಗಿ ಹೆರಿಗೆಯಾಗಲು ಸಹಾಯ ಆಗ್ತದೆ. ಇವಿಷ್ಟು ತಾಯಿಗೆ ಏನೆಲ್ಲ ಪ್ರಯೋಜನ ಸಿಗತ್ತೆ ಅನ್ನೋದನ್ನ ತಿಳ್ಕೊಂಡ್ರಿ. ಈಗ ಮುಂದೆ ನಾವು ಹುಟ್ಟುವ ಮಗುವಲ್ಲಿ ಏನೆಲ್ಲ ಪ್ರಯೋಜನ ಸಿಗತ್ತೆ ಅನ್ನೋದನ್ನ ನೋಡೋಣ.
ಬೆಣ್ಣೆಯಲ್ಲಿ ವಿಟಮಿನ್ ಇ ಮತ್ತು ನೈಸರ್ಗಿಕವಾದ ಫೋಲಿಕ್ ಆಸಿಡ್ ಹಾಗೆ ಅರಾಕಿಡೋನಿಕ್ ಆಸಿಡ್ ಅನ್ನೋ ಅಂಶ ಇದೆ. ಇದನ್ನು ನಾವು ಪ್ರತಿನಿತ್ಯ ಸೇವಿಸಿದಾಗ, ಅಂದರೆ ತಾಯಿ ಸೇವಿಸಿದಾಗ ಇದರ ಅಂಶ ಮಗುವಿನ ಮೆದುಳಿನ ಕಾರ್ಯ ಹಾಗೂ ಮೆದುಳಿನ ಬೆಳವಣಿಗೆಯನ್ನು ಉತ್ತಮಗೊಳಿಸುತ್ತದೆ. ಹಾಗೆ ಹುಟ್ಟುವ ಮಗುವ ಬುದ್ಧಿ ತುಂಬಾ ಚುರುಕಾಗಿ ಇರಲು ಸಹಾಯ ಆಗ್ತದೆ. ಬೆಣ್ಣೆಯಲ್ಲಿ ಕ್ಯಾಲ್ಶಿಯಂನ ಅಂಶವು ಹೆಚ್ಚಿರುವುದರಿಂದ ಹುಟ್ಟುವ ಮಗುವಿನ ಹಲ್ಲಿನ ಬೆಳವಣಿಗೆ ಹಾಗೂ ಮೂಳೆಗಳ ಬೆಳವಣಿಗೆಗೂ ಸಹ ಸಹಾಯ ಮಾಡುತ್ತದೆ. ಹಾಗೆ ಬೆಣ್ಣೆಯಲ್ಲಿ ಒಳ್ಳೆಯ ಪ್ರಮಾಣದ ಸ್ಯಾಚುರೇಟೆಡ್ ಫ್ಯಾಟ್ ಇರುವುದರಿಂದ ಮಗುವಿನ ಮಾಂಸಖಂಡಗಳ ಬೆಳವಣಿಗೆಗೂ ಸಹ ಸಹಾಯ ಮಾಡುತ್ತದೆ.